ಫ್ರೆಂಡ್ಸ್, ಈಗ ಡ್ರೈ ಫ್ರೂಟ್ಸು ನೆನೆಯೋಕೆ ಹಾಕಿದ್ದೆ, ಅದನ್ನೇ ಈಗ ಮಿಕ್ಸಿಗೆ ಹಾಕಿ ಅವ್ರಿಗೆ ಮೂರು ಜನಕ್ಕೂ ಹಾಲು ಮಾಡಿಕೊಡ್ತೀನಿ. ಅಂದರೆ ಡ್ರೈ ಫ್ರೂಟ್ಸು ಮಿಲ್ಕ್ ಶೇಕು ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಪ್ರೋಟೀನ್ಸ್ ಮಿಲ್ಕ್ ಅಂತ, ಪ್ರೋಟೀನ್ ಮಿಲ್ಕ್ ಅಂತಲೇ ಹೇಳ್ಬೋದು. ನಾನೀಗ ಅದನ್ನೇ ಅವ್ರಿಗೆ ಮಿಕ್ಸಿಗೆ ಹಾಕಿ ಕೊಡ್ತೀನಿ. ಎದ್ದಿರೋದೇ ಲೇಟಾಗಿದೆ ಫ್ರೆಂಡ್ಸ್, ಈಗ ಹಾಗಾಗಿ ಟೈಮ್ ಬಂದು ಎಂಟೂವರೆ ಆಗಿದೆ. ಇನ್ನೂ ತಿಂಡಿ ಮಾಡಬೇಕು ನಾನು. ತಿಂಡಿಗೆ ನಾನು ಪೊಂಗಲ್ ಮಾಡೋಣ ಅಂತಂದು ಹೇಳಿ ಅಂದ್ಕೊಂಡಿದ್ದೀನಿ. ಭಾಳ ದಿನ ಆಯಿತು ಪೊಂಗಲ್ ಮಾಡಿಲ್ಲ. ಪಾತ್ರೆ ತೊಳೆದಿರೋದು ಹಾಗೆ ಇದೆ, ಅದನ್ನೆಲ್ಲ ಈಗ ಜೋಡಿಸ್ಕೋಬೇಕು. ಹ್ಞೂ
ಹಿಂದೆ ಅಪ್ಪು ಮುಂದೆ ಉದುರ್ಕೊರ ಅಷ್ಟೆ.
ಹ್ಞೂ ಜಾಗ ಇರಲಿಲ್ವ ಅದರಲ್ಲಿ?
ಚೆನ್ನಾಗಿ ಜಾಗ ಸಾಲಲ್ಲ.
ಏಕ ಅವರಿಬ್ಬರು ಬಂದಿದ್ರಾ ಕರ್ಕೊಂಡು ಹೋಗೋಕ್ಕೆ?
ಅವರಣ್ಣ ಮತ್ತು ಅವಳು.
ಹಾಂ ಹ್ಞೂ ಅಂಥ ಬೈಕನ್ನ ಅದು?
ಹೋಗ್ರಿ.
ಮುಸುರಿ ತೊಗೊಂಬ.
ಹ್ಞೂ ಮುಸ್ರಿನ.
ಎಣ್ಣೆ ಆಗೈತಿ, ಎಣ್ಣೆ ತರಬೇಕು ಸಾಯಂಕಾಲ.
ಫ್ರೆಂಡ್ಸ್, ಇದು ಪೊಂಗಲ್ಗೆ ಅಂತ ಹೆಸರುಬೇಳೆ ಮತ್ತು ಅಕ್ಕಿನ ಹಾಕ್ತಾಯಿದ್ದೀನಿ. ಇಲ್ಲ, ಅದರಲ್ಲೂ ಇಲ್ಲ, ತೆಗಿಬೇಕು.
ಹಿಂಗೆ ಬಂತು. ಎಷ್ಟು ಗಂಟೆಗೆ ಹೋಯ್ತು ನೀನೆ?
ಆರು ಮುಕ್ಕಾಲು, ಆರೂವರೆ.
ಫೋನ್ ಮಾಡಿದ್ದ ನೀನೇ ಹೋಗಿ?
ನಾನೇ ಹೋಗಿದ್ದೆ. ಅವಳು ಆಗ ಬಂದ್ಲು. ನಾನು
ಕೇಳ್ದ ನೀನು ಏನ ಬೈಕ್ ನೋಡಿಬಿಟ್ಟೆ ಹಂಗೆ ಹೇಳ್ದ ನೀನೇನ?
ಕೇಳಿದೆ.
ಹಾಂ.
ಆಮೇಲೆ ಅದಂಥ ಬೈಕಲ್ಲ, ಸ್ಕೂಟಿ ತಂದಿಲ್ಲ ಈ ವಾರ. Last year to last week scooty ತಂದಿದ್ದೆ.
ತೊಳೆ ಅದ ಒಂದು ತೊಳ ತಗೋಬೇಕು ತಗೋಬೇಕು. ಅವೆಲ್ಲ ಇಲ್ಲ, ಅವೆಲ್ಲ ಇಲ್ಲ.
ಇದು ಫೋನು.
ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ, ನಿಮ್ಮ ಮ್ಯಾಮ್ಗೆ ಸರ್ಗೆ ತೋರಿಸ್ತೀನಿ. ಎದ್ದೇಳು, ಇದು ಕಪ್ಪ ಅಂದ್ರೆ
ಇಲ್ಲ.
ತಗೋ, ಕುತ್ಕೋ ಅಲ್ಲಿ ಕುಡಿ. ಇಟ್ಕೋಬೇಕು, ನಂಗೆ ಕೆಲಸ ಐತೆ.
ನಂಗೆ ಬೇಡ.
ಅವೆಲ್ಲ ಹೇಳಂಗಿಲ್ಲ ನೀನು ನಾಟಕ ಇರಿ. ಚಲ್ತಾನ್ರಿ ಅವನು. ಸ್ಕೇಲ್ ಇಡನ್ ಫಸ್ಟ್. ನೋಡ್ರಿ ಇಲ್ಲಿ ಎಲ್ಲಿಡ್ತಾನೆ ಸಂದಿಲಿ ಇಟ್ಟಿಟ್ಟಿದ್ದ ಜಾಗದಲ್ಲಿ. ಬರ್ತೀನಿ ತಡಿ, ತಟ್ಟೆ ಇಟ್ಟು ಬರ್ತೀನಿ ನಿನಗೆ.
ಫೋನ್ ಇಡು.
ಏನಪ್ಪ?
ನಿಮ್ಮ ಪೆನ್ ಎಲ್ಲಿದೆ? ಕೆಳಗೆ ಬಿದ್ದಿತ್ತು.
ಎಲ್ಲಿರ್ತವೆ?
ಕೆಳಗಡೆ ಬಿದ್ದಿತ್ತು.
ಕೆಳಗಡೆ.
ಸೋಫಾ ಕೆಳಗ?
ಹ್ಞೂ.
ಯಾವ ಸೋಫಾ?
ಚೇರ್ ಗೊತ್ತಿದ್ರಲ್ಲ ಎದುರಿಗೆ.
ನೆಲದ ಮೇಲ?
ಹ್ಞೂ.
ಕೆಳಗ ನೆಲದ ಮೇಲೆ?
ಹ್ಞೂ.
ಎಲ್ಲಿ ಹೇಳ? ಕೆಳ ನೆಲ. ಒಂದು ವಾರ ಆತದ ಪೆನ್ನ ಕಳೆದು. ಶಬಾಷ್. ಈಗ ತಿಂಡಿಗೆ ಪೊಂಗಲ್ ಮಾಡ್ತಾ ಇದ್ದೀನಿ. ಪೊಂಗಲ್ ಅದು ಕುಕ್ಕರ್ ಕುಗ್ಸೋವಾಗ ಯಾಕೆ ಪೆಪ್ಪರ್ ಅಂದರೆ ಮೆಣಸು ಕಾಳು ಹಾಕಿಲ್ಲ ಅಂದರೆ ಇವ್ರು ತಿನ್ನೋವಾಗ ಮಧ್ಯ ಮಧ್ಯೆ ಬಾಯಿಗೆ ಬರುತ್ತಲ್ಲ, ಒಂಥರ ಖಾರ ಆಗುತ್ತೆ ಅಂತ ಹೇಳಿ ಹಾಕ್ಬೇಡ ಅಂದಿದ್ರು. ಹಂಗಾಗಿ ಇದು ಪೆಪ್ಪರ್ ಪೌಡರ್, ಇದನ್ನ ಲಾಸ್ಟಿಗೆ ಹಾಕ್ತೀನಿ ನಾನು. ಇಲ್ಲಾಂದರೆ ಯಾವಾಗಲೂ ರೆಗ್ಯುಲರ್ ಕುಕ್ಕರ್ ಕುಗ್ಸೋವಾಗಲೇ ಅಕ್ಕಿ ಜೊತೆನೇ ಹಾಕಿ ನಾನು ಕಾಳು ಮೆಣಸನ್ನು ಬೇಯಿಸ್ತಾ ಇದ್ದೆ. ಫಾರ್ ಅ ಚೇಂಜ್ ಇವತ್ತು ಪೌಡರ್ ಹಾಕ್ತಾ ಇದ್ದೀನಿ. ಯಾಕಂದರೆ ಅದು ಈಗ ಪೊಂಗಲ್ ತಿನ್ನೋವಾಗ ಮಧ್ಯ ಮಧ್ಯೆ ಸಿಗುತ್ತಲ್ಲ ಬಾಯಿಗೆ, ಈ ಕಡೆ ಉಗುಳಂಗೂ ಇಲ್ಲ ನುಂಗಂಗಿಲ್ಲ, ಹಂಗಾಗುತ್ತಂತೆ ಅವ್ರಿಗೆ. ಹಂಗಾಗಿ ಕೈ ಒರೆಸ್ಕೊಳಕ್ ನ್ಯಾಪ್ಕಿನ್ ಸಿಗ್ಲಿಲ್ವಾ ಗಾನು? ಕರ್ಬೇವು ಕೊತ್ತಂಬರಿ ಇಡ ಕಡೆ ಗೋಡಂಬಿದು ಅಂತಕೊಂಡು.
ಗಾಡಿಗಳನ್ನ ಜಸ್ಟ್ ಸೌಂಡ್ ಮಾಡೋದು ಸಾಕು, ಕಲರು ಗಾಡಿ ಎರಡು ಹೇಳ್ತಾನೆ.
ಯಾರ ಎಂಥದ್ರಲ್ಲಿ?
ಕಾರು, ಬೈಕು.
ಗೇಮ ಗೇಮ್ ಆಡೋದಾ?
ಫೋನಲ್ಲೆಲ್ಲ ಆಟ ಸಾಮಾನ ಗಾಡಿನ ತೆಗೆದುಬಿಟ್ಟು ಕಣ್ಣು ಮುಚ್ಚಿನಿ, ಹಿಂಗೆ ಸೌಂಡ್ ಮಾಡಿದೆ, ಯಾವ ಗಾಡಿ ಯಾವ ಕಲರ್ ನೋಡ್ಬೇಕು.
ಇವಾ ಅದು ಅದು ಯಾವ್ದಂತ ಗಾಡಿ ನೋಡ್ಬೇಕು.
ಹ್ಞೂ ಹ್ಞೂ ಕಣ್ಣು ಮುಚ್ಕೊಂಡು ಹೇಳ್ತೀಯಾ ಯಾವ ಗಾಡಿ ಯಾವ ಕಲರ್ ಅಂತ? ಕಣ್ಣು ಮುಚ್ಚು.
Green colour car.
ಹ್ಞೂ, ಗ್ರೀನ್ ಕಲರ್ ಕಾರ್. ತಲೆನ ಕಾಣಿಸ್ತೈತೆ ಅರ್ಧ.
ಆಟೋ.
ಆಟೋ. ಓಹೋ.
ಹ್ಮ್ ಬೈಕ್ ಅಲ್ಲ.
ಏ ನೋಡಂಗಿಲ್ಲ,
ಏನು ಹೇಳ?
ಬೆನ್ ಮೇಲೆ ಇಡೋ ಟಚ್ ಮಾಡಿಸು. ಹಾಂ
ಜೀಪ್.
ಹಾಂ ನೋಡಬಾರ್ದು, ಹಂಗೆ ಹೇಳಬೇಕು.
ಬೈಕ್.
ಬೈಕ್
ಯಾವ ಕಲರ್?
ಬ್ಲೂ.
ಹ್ಞೂ
ಗ್ರೀನ್ ಕಲರ್ ತಟ್ಟ, ಗ್ರೀನ್ ಕಲರ್ ಪಲ್ಲಿ.
ಯಾಕಂದರೆ ಡೈಲಿ ಇದ್ರ ಜೊತೆನೇ ಆಟ ಆಡ್ತಾನೆ ಅವನು, ಅದಕ್ಕೆ ಗೊತ್ತು ಅವನಿಗೆ ಯಾವ ಕಲರು ಯಾವ ಗಾಡಿ ಅಂತ. ಫ್ರೆಂಡ್ಸ್, ಪೊಂಗಲ್ಲು ರೆಡಿ ಆಯಿತು ಇವಾಗ. ಈಗ ಲಾಸ್ಟ್ ಕೊತ್ತಂಬರಿ ಎಲ್ಲ ಆವಾಗಲೇ ಹಾಕಿದ್ದೀನಿ. ಲಾಸ್ಟಿಗೆ ಮೆಣಸು ಮೆಣಸಿನ ಪುಡಿ ಹಾಕ್ತೀನಿ, ಅಂದರೆ ಕಾಳು ಮೆಣಸು ಪುಡಿ. ಇಷ್ಟು ಈಗ ಬಿಸಿ ಇರೋವಾಗಲೇ ಇಷ್ಟೇ ಇರಬೇಕಿದು, ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ನಾವು ಈಗಲೇ ತಿಂತೀವಿ ಅಂದರೆ ಇಷ್ಟೇ ಗಟ್ಟಿ ಇರಬೇಕಿದು.
ಉಪ್ಪಿಟ್ಟು ಥರ ಕಾಣ್ತೈತೆ ಪೊಂಗಲ್.
ಅದು ಬೆಳಗ್ಗೆ ಹಂಗೆ
ಈಗ ನೋಡಿ.
ನಿಂಗೆ ಅಲ್ಲೇ ತಿನ್ನಿಸ್ಲಾ? ಇಲ್ಲ ತಿನ್ನಿಸ್.
ಬಿಸಿ.
ಇದೇನು ಪೌಡ್ರಾ ನೀ? ಸ್ನಾನ ಆಯ್ತಾ?
ಒಳಗಡೆ.
ಹ್ಞೂ.
ವಸಿಷ್ಠ.
ಹ್ಞೂ ಚೆನ್ನಾಯ್ತಾ? ಹಿಡಿ ಬಾ.
ಬಂತು.
ಫ್ರೆಂಡ್ಸ್ ನೋಡಿ, ಬಟ್ಟೆ ಒಗೆದು ಒಣಗಾಕಣ. ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಒಂದು ಮೂರು ಮೂರು ಜೊತೆ ಇದೆ, ಒಗೆದು ಒಣಗಾಕಣ ಅಂತ ಹೇಳಿದ್ರೆ ಫುಲ್ ಜೋರು ಮಳೆ ಬರ್ತಾಯಿದೆ. ಅಷ್ಟೇ. ಇಲ್ಲೇ ನಾನು ನಮ್ಮ ಕಿಟಕಿಯಿಂದನೇ ತೋರಿಸ್ತಾ ಇದ್ದೀನಿ ಮಳೆ ಬರ್ತಿರೋದು. ಹಿಂಗೆ ಫುಲ್ ಬೆಳಗ್ಗೆಯಿಂದನೂ ಮಳೆ ಬರ್ತಾಯಿದೆ, ಮತ್ತು ಒಂಚೂರು ಬಿಸಿಲಿಲ್ಲ.
ಹಾಗಾಗಿ ನಾನೀಗ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬಟ್ಟೆ ಯೂನಿಫಾರ್ಮ್ ಎಲ್ಲ ಒಣಗಲ್ಲ, ಅದು ಸ್ಕೂಲಿಗೆ ನಾಳೆಗೆ ಬೇಕು. ಇವತ್ತು ಎಲ್ಲ ಒಗ್ಯಕ್ಕೆ ಹಾಕಿದ್ದಾರೆ, ಒಂದು ಮೂರು ಎಲ್ಲ ನಾಲ್ಕು ಜೊತೆ ಯೂನಿಫಾರ್ಮು. ಹಾಗಾಗಿ ಕರಾಟೆ ಯೂನಿಫಾರ್ಮು ಸೇರಿಸಿ ಇದೆ. ಈಗ ಅದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆನ ಮಾಡೋಣ ಅಂಥೇಳಿ ಊಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ ದಾಲ್ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿದ್ದೀನಿ. ಈಗ ಬಟ್ಟೆನ ಮಿಷಿನ್ಗೆ ಹಾಕಿಬಿಟ್ಟು ಅಡುಗೆ ಮಾಡಿಕೊಂಡ್ರೆ ಅದು ಆಗುತ್ತೆ, ಅದು ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಏನು ಎಣ್ಣೆ ಚೆಲ್ಲಿದ್ದೀರೇನೆ? ಇಲ್ಲಿ ಎಣ್ಣೆನೇ ತಗೋ ಚೆಲ್ಲಿರೋದು. ಹೋ, ಟವಲ್ಗಳನ್ನು ಇಡು ಒಗ್ಯಾಕೆ. ನಿಂದು ನೀ ನಿಂದು ನಿಮ್ಮ ಅಪ್ಪಂದು ಇನ್ಯಾರು, ನಿಮ್ಮ ಇಬ್ಬರುವೇ ತಾನೇ ಜಾಸ್ತಿ ಗಲೀಜಾಗೋದು.
ಯಾರಂತ?
ಫ್ರೆಂಡ್ಸ್, ಇಲ್ಲಿ ನೋಡಿ ಸಂಡಿಗೆ ಕರ್ಕೊಂಡಿದ್ದಾರೆ ಇಬ್ಬರು, ಕರ್ಕೊಂಡು ತಿಂದವ್ರೆ. ಇಲ್ಲೆಲ್ಲ ಇಟ್ಟವ್ರೆ ನೋಡಿ. ಬೆಳಗ್ಗೆದು ಇಷ್ಟು ಪೊಂಗಲ್ ಮಿಕ್ಕಿದೆ, ಅದೇನು ಮಾಡಲ್ಲ ಇವಾಗ. ಸೀದಾ ನಾನು ಬೇಳೆ ಬೇಯ್ಸಕ್ಕೆ ಇಟ್ಕೊಂಡು ರೊಟ್ಟಿ ಮಾಡ್ತೀನಿ, ಬಿಸಿ ಬಿಸಿ ರೊಟ್ಟಿ. ಮಳೆ ಬರ್ತಾ ಇದೆ ಜೋರಾಗಿ, ದಾಲು ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ಈಗಂತೂ ಫುಲ್ ಇನ್ನೂ ಜೋರೇ ಆಗೋಯ್ತು ಮಳೆ ಜಾಸ್ತಿ ಇದೆ. ತೊಗರಿಬೇಳೆ ಅದರಲ್ಲೇ ಒಂದು ಸ್ವಲ್ಪ ಮೈಸೂರು ಬೇಳೆನ ಸೇರಿಸಿದ್ದೀನಿ, ಎರಡು ಮಿಕ್ಸ್ ಮಾಡಿನೇ ಕುದಿಸ್ತೀನಿ ನಾನು. ಬಂದ್ಯಾ? ಹಾಂ, ಏನು ಮಾಡ್ತೀಯ ಈಗಲ್ಲಿ? ಕೈ ಬಿಡು ಪುಟ್ಟ ಅದನ್ನು, ನಡಿ ನೀವು ಆಚೆ ನೋಡಿ. ಲಾಸ್ಟಿಗೆ ಒಂದು ಮುಟ್ಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ. ಸ್ವಲ್ಪ ಮಾಡ್ತೀನಿ, ಒಂದು ಹೊತ್ತಕ್ಕಾಗೋಷ್ಟಷ್ಟೇ ಮಾಡ್ತೀನಿ ರೊಟ್ಟಿ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ಈಗ ಒನ್ ಟೈಮ್ ಊಟಕ್ಕೆ ಮಾತ್ರ ಮಾಡ್ತೀನಿ. ಇದು ಹಿಟ್ಟು ಸಾಣಸಿನೇ ತುಂಬಿಸಿಟ್ಕೊಂಡಿರ್ತೀನಿ ನಾನು, ಹಿಂಗೆ ಎಮರ್ಜೆನ್ಸಿ ಹಿಂಗೆ ಎಮರ್ಜೆನ್ಸಿ ರೊಟ್ಟಿ ಮಾಡೋದಕ್ಕೆ ಬೇಕಾಗುತ್ತೆ. ರೊಟ್ಟಿ ಮಾಡೋವಾಗಲೇ ಹಿಟ್ಟು ಸಾಣಿಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತೇಳಿ ಹಿಟ್ಟನ್ನು ಸಾಣಿಸ್ಬಿಟ್ಟೆ ತಗ್ ಡಬ್ಬಿಗೆ ಹಾಕಿರ್ತೀನಿ. ಈಗ ಬೇಗ ಬೇಗ
ಹಾಯ್ ಇಲ್ಲ ರೀ.
ಹ್ಞೂ ಉಪ್ಪು ಉಪ್ಪು ತಿಂತೀಯ ಸಾಕ? ಅದು ಗಾಡಿ ಎಲ್ಲಿದ ಹಿಟ್ಟ ಮೇಲೆ ಓಡ್ಸೋದು ಬೀಳ್ತಾ ನೋಡೀಗ. ಚಂದ ಮಾಡಿ ಎಲ್ಲದ ಆಟ ಆಡೋದು ಚಿನ್ನೆ? ಹಿಂಗೆ ಕಾಡಿಸ್ತಾನೆ ನೋಡಿ ಫ್ರೆಂಡ್ಸ್, ಬೇಕು ಬೇಕು ಅಂತಾನೆ ಇಲ್ಲಿ ಬರೋದು, ಈ ಹಿಟ್ಟಲ್ಲಿ ಗಾಡಿ ಓಡಿಸೋದು. ಅದು ವಿಡಿಯೋ ನೋಡಿ ಫೋನ್ ಏನೇನೋ ಏನೇನೋ ಆಗ್ತೈತಿ. ಇದು ಲಾಸ್ಟ್ನೇ ರೊಟ್ಟಿ ಇವಾಗ ಇಲ್ಲಿ ಈಗ ಪೂರ್ತಿ ಆಯಿತು ರೊಟ್ಟಿ ಮಾಡೋದು.
ಮಮ್ಮಿ, ನಂಗೆ ರೊಟ್ಟಿ ಬೇಡ.
ಯಾಕೆ ಬೇಡಪ್ಪ? ಅಲ್ಲಿ ನೋಡ್ತಿರ್ಬೋದು. ಈಗ ಇದು ಕೊನೆ ರೊಟ್ಟಿ, ಇದನ್ನು ಬೇಯಿಸ್ಕೊಂಡ್ರೆ ಆಯಿತು ರೊಟ್ಟಿ ಮಾಡೋದು. ನಾನು ಬಟ್ಟೆ ಮಿಷಿನ್ಗೆ ಹಾಕಿದ್ನಲ್ಲ ಅದು ಆಯಿತು. ಈಗ ಅದನ್ನು ಡ್ರೈ ಮಾಡಿ ಒಣಗಕ್ಕೆ ಹಾಕಬೇಕು ಫಸ್ಟು. ಕಾಲೆಲ್ಲ ಚುಮ್ ಅಂತ ಒಣಗಾಕದೇ ಆಯಿತು. ಇನ್ನೂ ಫೋರ್ ಫೈವ್ ಡೇಸ್ ಹಿಂಗೆ ಮಳೆ ಅಂತೆ ಕಂಟಿನ್ಯೂ. ಹಾಗಾಗಿ ನಾ ಈ ದಾರ ಬಿಚ್ಕೊಂಡಿದ್ದೆ, ಮತ್ತೆ ಈಗ ನಮ್ಮ ಗಾನವಿ ಕಡೆಯಿಂದ ಹುಡುಕ್ಸ್ಬಿಟ್ಟು ಮತ್ತೆ ಈಗ ದಾರನ ಕಟ್ಟಿದ್ದೀನಿ. ಯಾಕಂದರೆ ಇನ್ನೂ ಒಂದು ಐದು ದಿನ ಮಳೆ, ಬಟ್ಟೆ ಒಣಗ್ಸೋದು ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಒಂದು ಫುಲ್ ಒಂದು ಹಗ್ಗ ಕಟ್ಟಿದ್ದೀನಿ. ಇಲ್ಲೂ ಸಾಕಾಗಲ್ಲ ಫ್ರೆಂಡ್ಸ್, ಇದು ಮೂರು ಕಂಬಿ ಹಾಕಿದ್ದಾರೆ, ಆದ್ರೂ ಇಲ್ಲಿ ನೋಡ್ತಿರ್ಬೋದು ಸಾಕಾಗಲ್ಲ. ಇದು ಇಷ್ಟಿದೆ, ಕಾಣಿಸ್ತಿದ್ಯಾ? ಹ್ಞೂ. ಯಾಕಂದರೆ ಇವು ಮೂರು ಕಂಬಿನೂ ಅವ್ರ ಸ್ಕೂಲ್ ಯೂನಿಫಾರ್ಮು ಮತ್ತು ಟವಲ್ಗಳೇ ತುಂಬೋಗಿದೆ. ಇವತ್ತೆಲ್ಲ ಟವಲ್ನು ಒಗೆದಾಕ್ಬಿಟ್ಟಿದ್ದೀನಿ. ಹಾಗಾಗಿ ಈ ದಾರನೂ ಒಂದು ಕಟ್ಟಿ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಮನೆಯವರು ಇವತ್ತು ಫಿಲಮ್ಗೆ ಹೋಗೋಣ ಅಂತಂದು ಹೇಳಿದ್ದಾರೆ. ಆದಷ್ಟು ಬೇಗ ಕೆಲಸ ಮುಗಿಸ್ರಿ, ನಾನು ಬರೋ ಅಷ್ಟರಲ್ಲಿ ಅಂತ ಹೇಳಿದ್ದಾರೆ. ಈಗ ಬೇಗ ಬೇಗ ಸ್ವಲ್ಪ ಪಾತ್ರೆ ಇದೆ ತೊಳ್ಕೊಂಡು ನಾನು ಸ್ನಾನ ಮಾಡಿ ರೆಡಿ ಆಗಬೇಕು. ರೊಟ್ಟಿ ಮಾಡಿದರೆ ಗ್ಯಾಸ್ ಸ್ಟವ್, ಗ್ಯಾಸ್ ಕಟ್ಟಿ ಇವೆಲ್ಲ ಫುಲ್ಲು ಹಿಟ್ಟು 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 ಆಗ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ರೊಟ್ಟಿ ತಟ್ಟುತ್ತೀವಲ್ವಾ, ಹಿಟ್ಟೆಲ್ಲ ಹಾರಿಬಿಡುತ್ತೆ, ಹಂಗಾಗಿ ಗಲೀಜು ಜಾಸ್ತಿ ಆದಂಗೆ ಆಗುತ್ತೆ.
ಇದು ನಾನು ಬ್ಲೂಟೂತ್ ಹಾಕ್ಕೊಂಡು ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಕೆಲಸ ಮಾಡೋದು ಅಷ್ಟು ಇದು ಆಗಲ್ಲ, ಬೇಗ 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 ಕೆಲಸ ಮಾಡ್ದಂಗೆ ಅನಿಸುತ್ತೆ. ಈಗ ಟೈಮ್ ಪಾಸ್ ಆಗಬೇಕಲ್ಲ, ಬೇಜಾರಾಗುತ್ತೆ ಇಲ್ಲ ಅಂದರೆ ಒಬ್ಬರೇ ಹಾಗೆ ನಿಂತ್ಕೊಂಡು ಪಾತ್ರೆ ತೊಳೆದ್ರೆ. ಬ್ಲೂಟೂತ್ ಸಾಂಗ್ಸ್ ಹಾಕ್ಕೊಂಡು ತೊಳಿತೀನಿ. ಆಲ್ಮೋಸ್ಟ್ ನಾನು ನನ್ನ ಫ್ರೆಂಡ್ ಜೊತೆನೇ ಬ್ಲೂಟೂತ್ ಹಾಕ್ಕೊಂಡು ಕೆಲಸ ಮಾಡೋದು, ಮಾತಾ ಮಾತಾಡ್ದಂಗೆ ಆಗುತ್ತೆ, ಈ ಕಡೆ ಕೆಲಸನೂ ಆಗುತ್ತೆ ಅಂತ. ಫ್ರೆಂಡ್ಸ್, ಫುಲ್ ಮಳೆ, ಒಂದು ಸ್ವಲ್ಪನೂ ಗ್ಯಾಪ್ ಇಲ್ಲ, ಗ್ಯಾಪ್ ಕೊಡ್ದಂಗೆ ಮಳೆ ಸುರಿತಾ ಇದೆ. ಈ ಥರ ಮಳೆ ಬಂದರೆ ಮೂವಿಗೆ ಎಲ್ಲಿ ಹೋಗೋದಾಗತ್ತೆ ಹೇಳಿ? ಎಷ್ಟೋ ವರ್ಷ ಆಯಿತು ನಮ್ಮ ಮನೆಯವರು ಈಗ ಎಷ್ಟೋ ವರ್ಷ ಅಂದರೆ ದರ್ಶನದ್ದು ಬಂದಿತ್ತಲ್ಲ ಕಾಟೇರ, ಅದು ನೋಡ್ ನೋಡಕ್ಕೆ ಹೋಗಿದ್ದು ಲಾಸ್ಟ್ ಅದೇ. ಅದಾದ್ಮೇಲೆ ಮತ್ತೆ ಹೋಗೇ ಇಲ್ಲ. ಹೋಗೋಣ ಅಂದರೆ ಇದು ಒಂದು ಮಳೆ ಒಂದು ಸುರಿತಾ ಇದೆ.
ಅದಕ್ಕೂ ಮುಂಚೆ ಇದು ಏನಪ್ಪ
ಕಾಂತಾರ, ಅದಾದ್ಮೇಲೆ ಕಾಂತಾರ ಬಂದಿತ್ತಾ?
ಹಾಂ,
ಇಲ್ಲ, ಅದು ಕಾಂತಾರ ಆದ್ಮೇಲೆ ಕಾಟೇರ.
ಅದಕ್ಕೆ ಅನ್ ಅದನ್ನೇ ಕೇಳಕ್ಕೆ ಬಂದಿದ್ದೀನಿ.
ಫಿಲಮ್ಗೆ ಹೋಗ್ಲಿಲ್ಲ ಅಂದರೆ ಫ್ರೆಂಡ್ಸ್ ಏನು ಮಾಡ್ತೀನಿ ಅಂದರೆ ಐರನ್ ಮಾಡೋದಿದೆ ಬಟ್ಟೆಗಳು, ಐರನ್ ಮಾಡ್ಕೊಂಡು ಕೂತ್ಕೋತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗತ್ತೆ. ಫ್ರೆಂಡ್ಸ್ ನೋಡಿ, ಎಲ್ಲ ಪಾತ್ರೆ ತೊಳೆದು ಹಾಕ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಸ್ಟವ್ನು ಎಲ್ಲ ಸ್ಟ್ಯಾಂಡ್ ತೊಳೆದು, ಗ್ಯಾಸ್ ಕಟ್ಟೆ ಗ್ಯಾಸ್ ಸ್ಟವ್ ಎಲ್ಲ ಫುಲ್ ಅಡುಗೆ ಮನೆಯೇ ಕ್ಲೀನ್ ಮಾಡಿ ಮುಗಿಸಿದ್ದೀನಿ ಇವಾಗ. ಈ ಥರ ಕ್ಲೀನ್ ಕ್ಲೀನಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನೀಗ ರೆಡಿಯಾಗಿದ್ದೀನಿ. ಈಗ ಮೂವಿಗೆ ಹೊರಟಿದ್ವಿ. ಈಗ ಸಂಜೆ ಟೈಮ್ ಬಂದು ಐದು ಕಾಲಾಗಿದೆ. ಮೂವಿ ಸ್ಟಾರ್ಟ್ ಆಗೋದು ಐದೂವರೆ. ಥೇಟ್ರ್ ಇಲ್ಲೇ ನಮ್ಮ ಮನೆ ಹತ್ತಿರ ಇರೋ ಥೇಟ್ರಲ್ಲಿ ಬಂದಿಲ್ಲ ಇದು ಮೂವಿ, ಸ್ವಲ್ಪ ದೂರ ಇದೆ. ಹಾಗಾಗಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಮಳೆ ನಿಂತಿದೆ, ಸ್ವಲ್ಪ ಬಿಸಿಲು ಕೂಡ ಬಂದೈತೆ. ಹೇಳೋಕ್ಕಲ್ಲ ಮತ್ತೆ ಮಳೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಇಲ್ಲೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಒಂದು ವಾಟರ್ ಬಾಟ್ಲು ಮತ್ತು ಇದರಲ್ಲಿ ಚಿಪ್ಸು ಮತ್ತು ಇನ್ನೂ ಯಾವುದ್ಯಾವುದೋ ಮೂರು ಥರದ ಚಿಪ್ಸ್ ತೊಗೊಂಬಂದಿದ್ದಾರೆ. ಹಿಡ್ಕೊರಿದ್ದೀನಿ ಎಲ್ಲ ಇಲ್ಲಿಂದನೇ ತೊಗೊಂಡು ಹೋಗ್ತಿದ್ದೀವಿ. ಯಾಕಂದರೆ ಅಂದರೆ ಇದು ಯಾಕೆ ಇಲ್ಲಿ ತೊಗೊಂಬಂದಿದ್ದೀವಿ ಅಂತ ಹೇಳಿದರೆ, ಇಲ್ಲಿ ಹಾಟ್ ಚಿಪ್ಸ್ ಆವಾಗಲೇ ರೆಡಿ ಮಾಡಿ ಕೊಡ್ತಾರೆ ಆ ಚಿಪ್ಸ್ ಇದು. ಅಲ್ಲಿ ಆದರೆ ಎಷ್ಟು ದಿನದ್ದು ಪ್ಯಾಕ್ ಮಾಡಿದ್ದಿರುತ್ತೋ ಹೇಳೋಕ್ಕಲ್ಲ. ಹಾಗಾಗಿ ನಾವು ಇಲ್ಲೇ ರೆಡಿ ಆವಾಗಲೇ ಹಾಟ್ ಚಿಪ್ಸ್ ರೆಡಿ ಮಾಡಿಕೊಡ್ತಾರೆ. ಲೈಟ್ ಆರ್ಸ್, ಅಡುಗೆ ಮನೆ ಲೈಟ್ ಆರ್ಸು, ಹಾಲ್ ಲೈಟ್ ಇಲ್ಲಿ ರೂಮಿಂದ ಆಫ್ ಮಾಡು. ಎಲ್ಲ ಕೆಲಸ ಮುಗಿಸ್ಕೊಂಡೇ ಹೊರಟಿದ್ದೀವಿ ಫ್ರೆಂಡ್ಸ್, ಯಾಕಂದರೆ ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡೆ ಹೊರಟ್ವಿ. ಸಂಜೆ ಕಸ, ದೀಪ, ಹಾಲು ಕಾಯಿಸೋದು ಪ್ರತಿಯೊಂದು ಬೇಡವಾ ವಾಚನಕ್ಕೆ.
ಇಷ್ಟು ಬಕೆಟ್ ತುಂಬೈತೆ ನೋಡ್ರಿ. ಇದು ಬೆಳಗ್ಗೆನೇ ಇಟ್ಟವ್ರೆ, ಮಳೆ ಬಂದು ನೀರಿಗೆ ಫುಲ್ ತುಂಬೋಗೈತಿ. ಅಷ್ಟು ಮಳೆ ಬಂದೈತಿ ಇವತ್ತು. ಹಾಂ, ಏನಪ್ಪ, ಎಲ್ಲಿದೆ ಎಲ್ಲಿದೆ ಟ್ರೈನ್?
ಟ್ರೈನ್
ಹಾರ್ನ್ ಹಾಕ್ತೈತಲ್ಲ ಅದಾ? ನಾವು ಬೇಗ ಬಂದ್ವೇನ್ರಿ? ಐದೂವರೆ ಐದೂವರೆ ಆತನ?
ಹಂಗ ಹೋಗ್ತೈತಿ, ಹಂಗ ಹೋಗುತ್ತೆ ಟ್ರೈನ್.
ಹಾಂ, ಎಷ್ಟು? ಫೋರ್ ಫಿಫ್ಟಿನಾ? ನೂರೈವತ್ತಾ?
ಪಪ್ಪ, ನಿನ್ ತರ ಡ್ರೆಸ್ ಹಾಕೊಂಡು.
ಫ್ರೆಂಡ್ಸ್, ಮೂವಿ ಸ್ಟಾರ್ಟ್ ಆಯಿತು. ಈಗ ಮೂವಿ ಥಿಯೇಟ್ರಲ್ಲಿ ಟಿಕೆಟನ್ನು ಅಲ್ಲೇ ಕೊಡಲ್ವಂತೆ, ಆನ್ಲೈನ್ ಬುಕ್ಕಿಂಗು ಮಾಡ್ಕೋಬೇಕಂತೆ. ನಾ ಆದ್ರೂ ಆನ್ಲೈನ್ ಬುಕ್ಕಿಂಗ್ ಟಿಕೆಟೇ ನಮ್ಗೆ ಅಲ್ಲಿ ಕೊಟ್ಟಿದ್ದು. ಮೂವಿ ಅಂತೂ ಸಖತ್ತಾಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಎಲ್ಲರೂ ಜೋಶಲ್ಲಿ ಡಾನ್ಸ್ ಮಾಡ್ತಾಯಿದ್ದಾರೆ. ನಾವು ಕೂಡ ಮೂವಿಯನ್ನು ನೋಡಿದ್ವಿ. ನಾವೇ ಫಸ್ಟ್ ಹೋಗಿದ್ದು. ಆಮೇಲೆ ಬರ್ತಾ ಬರ್ತಾ ಆರೂವರೆ ಆರು ಮುಕ್ಕಾಲ್ವರೆಗೂ ಜನ ಬರ್ತಾನೇ ಇದ್ದರು. ಮೂವಿ ಪರವಾಗಿಲ್ಲ, ಚೆನ್ನಾಗಿದೆ, ಒನ್ ಟೈಮ್ ನೋಡ್ಬೋದು. ನಾವು ತುಂಬ ದಿನ ಆದಮೇಲೆ, ಎಷ್ಟು ಒಂದು ಒಂದೂವರೆ ವರ್ಷ ಆದಮೇಲೆ ಥಿಯೇಟರ್ಗೆ ಹೋಗಿ ಫಿಲಮ್ ನೋಡಿದ್ದು. ಯಾಕಂದರೆ ಫಿಲಮ್ಗಳು ಬರ್ತಾ ಇಲ್ಲ. ಫಾರ್ ಎ ಚೇಂಜ್ ನಮ್ಮ ಮನೆಯವರೇ ಹೋಗಿ ಸಿನಿಮಾ ನೋಡ್ಕೊಂಬರೋಣ ಅಂತ ಕೇಳಿದ್ರು. ಹಾಗೆ ಸಿನಿಮಾ ನೋಡಿಕೊಂಡು ಬರೋವಾಗ ಒಂದು ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ ಫ್ರೆಂಡ್ಸ್. ಮನೆಗೆ ಹೋಗಿ ಇನ್ನೇನು ಅಡುಗೆ ಮಾಡೋದು ಟೈಮ್ ಆಗಿರುತ್ತೆ. ಆಲ್ಮೋಸ್ಟ್ ಎಂಟು ಮುಕ್ಕಾಲು ಎಂಟೂವರೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಬೇಡ ಟೈಮ್ ಆಗಿದೆ ಅಂತ ಹೇಳಿ ಹೋಟ್ಲಲ್ಲೇ ದೋಸೆ ತಿನ್ಕೊಂಬಂದ್ವಿ. ಅದರಲ್ಲಿ ಸ್ಪೆಷಲ್ಲಾಗಿ ಮಸಾಲೆ ದೋಸೆ ತಿನ್ಕೊಂಬಂದ್ವಿ. ತುಂಬ ದಿನ ಆದಮೇಲೆ ಒಂದು ಮೂವಿ ನೋಡಿ ಬಂದ್ವಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.